Vijayanagar ಜಿಲ್ಲೆ ಕೊಟ್ಟೂರಿನ ಕೆರೆಯ ನೀರು ಪೋಲಾಗುತ್ತಿದ್ರು ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವ ಆರೋಪ ಕೇಳಿಬಂದಿದೆ. ಕೊಟ್ಟೂರಿನ ಈ ಐತಿಹಾಸಿಕ ಕೆರೆಯು ಸಂಪೂರ್ಣ ತುಂಬಿ ಕೋಡಿ ಬಿದ್ದು ಒಂದು ತಿಂಗಳಾದ್ರೂ ನೀರು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಹರಿದು ಪೋಲಾಗ್ತಾ ಇದೆ. ಹಾಗಿದ್ರೂ ಸಂಬಂಧಪಟ್ಟಂತಹ ಇಲಾಖೆಯಾಗ್ಲಿ ಅಧಿಕಾರಿಗಳಾಗ್ಲಿ ಇತ್ತ ಗಮನವನ್ನ ಹರಿಸದೆ ಇರುವ ಕಾರಣ ಇಲ್ಲಿನ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ. vijayanagar ಜಿಲ್ಲೆಯ ಕೊಟ್ಟೂರಿನ ಕೆರೆಯ ನೀರು ಪೋಲಾಗ್ತಾ ಇದ್ರು ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವ ಆರೋಪ ಕೇಳಿ ಬರ್ತಾ ಇದೆ. ಕೊಟ್ಟೂರಿನ ಈ ಐತಿಹಾಸಿಕ ಕೆರೆಯ ಇನ್ನು ಸಂಪೂರ್ಣ ತುಂಬಿ ಕೋಡಿ ಬಿದ್ದು ಒಂದು ತಿಂಗಳಾದ್ರೂ ನೀರು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಹರಿದು ಪೋಲಾಗ್ತಾ ಇದೆ. ಸಂಬಂಧಪಟ್ಟಂತಹ ಇಲಾಖೆಯಾಗ್ಲಿ ಯಾವುದೇ ಅಧಿಕಾರಿಗಳಾಗ್ಲಿ ಇತ್ತ ಗಮನವನ್ನ ಹರಿಸದೆ ಇರುವ ಕಾರಣ ಅಲ್ಲಿನ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿರುವಂತದ್ದು.
ಇಲ್ಲಿ ಸ್ಟಾಪ್ ಮಾಡು, ಮತ್ತೆ ಮುಂದಕ್ಕೆ ಹೋಗೋಣ. ಇಲ್ಲಿ ಮಟ್ಟ ಬಾ ಇಲ್ಲಿ. ಹ್ಞೂ, ಮುಂದೆ ಆ ಪಣವಿಯಿಂದ ಬಂದ್ಬಿಡ್ತೀವಿ.
ಅಣ್ಣ, ಈ ನೀರು ಎಷ್ಟು ದಿನದಿಂದ ಹರಿತಾ ಇದ್ದಾವೆ?
ಸರ್, ಈಗ ಒಂದೂವರೆ ತಿಂಗಳಾತು ಸರ್, ಕೆರೆ ತುಂಬಿದಾಗಿಂದ ಹರಿಯಕತ್ತೈತಿ ಎರಡನೇ ಕೂಡಿ.
ಹಾಂ ಹಾಂ
ಇದು ಯಾರಿಗೂ ರೈತರಿಗೆ ಯಾರಿಗೂ ಯೂಸ್ ಇಲ್ಲ ಸರ್. ಇದು ಅನ್ಯವರ್ತಾಗಿ ವೇಸ್ಟ್ ಆಗಿ ಹೋಗ್ತೈತಿ.
ಹಾಂ ಹಾಂ
ದಯವಿಟ್ಟು ಪಿ ಡಬ್ಲ್ಯೂ ಅವರು ಅವ್ರ ಇಂಜಿನಿಯರ್ಗಳು ಯಾರು ಬಂದು ದಯವಿಟ್ಟು ಅದ್ರ ನೀರು ನಿಲ್ಸ ಯೋಚನೆ ಮಾಡಿರಿ.
ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು
ಆ ಇಲಾಖೆಯವ್ರು ಹಾಂ
ಹಾಂ ಇಲಾಖೆಯವರು
ಸಂಬಂಧಪಟ್ಟ ಇಲಾಖೆಯವರು ಇದನ್ನ ಬಂದ್ ಮಾಡಿದರೆ ಅನುಕೂಲ ಆಗುತ್ತೆ.
ಬಂದ್ ಮಾಡೋ ವ್ಯವಸ್ಥೆ.
ಕೆರೆಗಾರ ನೀರಿದ್ರೆ ದನ ಕರುಗಳಿಗೆ ಬೋರ್ಗಳಿಗೆ ಇಂಪ್ರೂವ್ ಆಗ್ತೈತಿ. ಆಮೇಲೆ ಇದರಿಂದ ಯಾರೂ ನೀರು ಕಟ್ಕೊಂತ ಇಲ್ಲ, ಯಾರ ರೈತರನ್ನು ನೀರು ಕಟ್ತಾ ಇಲ್ಲ. ನೀರು ಕಟ್ಟಿದ್ರೇನೋ ಇರಲಿ ಅಂತ ಅನ್ಬೋದಾಗಿತ್ತು.
ಹಾಂ
ಇದರಿಂದ ಯಾವುದೂ ಇಲ್ಲ, ಸುಮ್ಮನೆ ಒಂದು ಏಳೆಂಟು ಇಂಚು ನೀರು ಹಗಲು ಇಪ್ಪತ್ನಾಲ್ಕು ತಾಸು ಸುಮ್ಮನೆ ವೇಸ್ಟ್ ಆಗ್ತೈತಿ. ಹೋದ ಸಲ ಕೆರೆ ತುಂಬಿದಾಗ ಹಂಗೆ ಆಗಿತ್ತು. ಅವಾಗ ಕೆಲವೊಬ್ರಿಗೆಲ್ಲ ಡಿಪಾರ್ಟ್ಮೆಂಟ್ಗಳಿಗೆಲ್ಲ ಅರ್ಜಿ ಕೊಟ್ಟು ಎಲ್ಲದಾಯಿತು. ಅದರಿಂದ ಏನು ಬಂದ್.
ಒಂದು ಮೂರು ಕ್ವಿಂಟಲ್ ನೀರು.
ಏ ನಮ್ಗೆ ಈಗಾದ್ರೆ ಸಾಕಾಯ್ತು ಬಿಡು, ಅರ್ಧ ಗಂಟೆ ಸಾಕು.
ಇಲ್ಲಿ ಸ್ಟಾಪ್ ಮಾಡು, ಮತ್ತೆ ಮುಂದಕ್ಕೆ ಹೋಗೋಣ. ಇಲ್ಲಿ ಮಟ್ಟ ಬಾ ಇಲ್ಲಿ. ಹ್ಞೂ, ಮುಂದೆ ಆ ಪಣವಿಯಿಂದ ಬಂದ್ಬಿಡ್ತೀವಿ.
ಅಣ್ಣ, ಈ ನೀರು ಎಷ್ಟು ದಿನದಿಂದ ಹರಿತಾ ಇದ್ದಾವೆ?
ಸರ್, ಈಗ ಒಂದೂವರೆ ತಿಂಗಳಾತು ಸರ್, ಕೆರೆ ತುಂಬಿದಾಗಿಂದ ಹರಿಯಕತ್ತೈತಿ ಎಣ್ಣೆ ಕೂಡಿ.
ಹಾಂ ಹಾಂ
ಇದು ಯಾರಿಗೂ ರೈತರಿಗೆ ಯಾರಿಗೂ ಯೂಸ್ ಇಲ್ಲ ಸರ್. ಇದು ಅನ್ಯವರ್ತಾಗಿ ವೇಸ್ಟ್ ಆಗಿ ಹೋಗ್ತೈತಿ.
ಹಾಂ ಹಾಂ
ದಯವಿಟ್ಟು ಪಿ ಡಬ್ಲ್ಯೂ ಅವರು ಅವ್ರ ಇಂಜಿನಿಯರ್ಗಳು ಯಾರು ಬಂದು ದಯವಿಟ್ಟು ಅದ್ರ ನೀರು ನಿಲ್ಸ ಯೋಚನೆ ಮಾಡಿರಿ.
ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು
ಆ ಇಲಾಖೆಯವ್ರು ಹಾಂ
ಹಾಂ ಇಲಾಖೆಯವರು
ಸಂಬಂಧಪಟ್ಟ ಇಲಾಖೆಯವರು ಇದನ್ನ ಬಂದ್ ಮಾಡಿದರೆ ಅನುಕೂಲ ಆಗುತ್ತೆ.
ಬಂದ್ ಮಾಡೋ ವ್ಯವಸ್ಥೆ.
ಕೆರೆಗಾರ ನೀರಿದ್ರೆ ದನ ಕರುಗಳಿಗೆ ಬೋರ್ಗಳಿಗೆ ಇಂಪ್ರೂವ್ ಆಗ್ತೈತಿ. ಆಮೇಲೆ ಇದರಿಂದ ಯಾರೂ ನೀರು ಕಟ್ಕೊಂತ ಇಲ್ಲ, ಯಾರ ರೈತರನ್ನು ನೀರು ಕಟ್ತಾ ಇಲ್ಲ. ನೀರು ಕಟ್ಟಿದ್ರೇನೋ ಇರಲಿ ಅಂತ ಅನ್ಬೋದಾಗಿತ್ತು.
ಹಾಂ
ಇದರಿಂದ ಯಾವುದೂ ಇಲ್ಲ, ಸುಮ್ಮನೆ ಒಂದು ಏಳೆಂಟು ಇಂಚು ನೀರು ಹಗಲು ಇಪ್ಪತ್ನಾಲ್ಕು ತಾಸು ಸುಮ್ಮನೆ ವೇಸ್ಟ್ ಆಗ್ತೈತಿ. ಹೋದ ಸಲ ಕೆರೆ ತುಂಬಿದಾಗ ಹಂಗೆ ಆಗಿತ್ತು. ಅವಾಗ ಕೆಲವೊಬ್ರಿಗೆಲ್ಲ ಡಿಪಾರ್ಟ್ಮೆಂಟ್ಗಳಿಗೆಲ್ಲ ಅರ್ಜಿ ಕೊಟ್ಟು ಎಲ್ಲದಾಯಿತು. ಅದರಿಂದ ಏನು ಬಂದ್ ಮಾಡಿಲ್ಲ. ಹಿಂಗಾಗಿ ಬಂದ್ ಮಾಡಿದರೆ ಕೆರೆ ಒಳಗೆ ನೀರು ಇರ್ತಾವು, ಮುಂದೆ ಬೇಸಿಗೆಗೆ ಅನುಕೂಲ ಆಗುತ್ತೆ ಅಂತ ನಮ್ಮ ಒಂದು ಅಭಿಪ್ರಾಯ.
ದನ ಕರುಗಳಿಗೆ ನೀರು ಇರ್ತಾವೆ ಸರ್.
ಹಾಂ
ಯಾವುದೇ ಆಗಲಿ ಅಧಿಕಾರಿಗಳು ಗಮನವಿಟ್ಟು ಈ ಕಡೆಗೆ ಹರಿಸ್ಬೇಕಂತ ಕೇಳ್ಕೊಳ್ತಾ ಇದ್ವಿ.
ಅಲ್ಲ, ಸಂಬಂಧಿಸಿದ ಅಧಿಕಾರಿಗಳು ಯಾರು ಯಾರೂ ಬಂದು ನೋಡಿಲ್ಲ ಇಲ್ಲಿ.
ಯಾರು ಬಂದಿಲ್ಲ ಸರ್. ಎಲ್ಲ ನಮ್ಮ ಅಣ್ಣರೆಲ್ಲ ಅರ್ಜಿ ಕೊಟ್ಟಿದ್ದಾರೆ. ಎಲ್ಲ
Vijayanagar ಜಿಲ್ಲೆ ಕೊಟ್ಟೂರಿನ ಕೆರೆಯ ನೀರು ಪೋಲಾಗ್ತಾ ಇದ್ರು ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವ ಆರೋಪ ಕೇಳಿ ಬರ್ತಾ ಇದೆ. ಕೊಟ್ಟೂರಿನ ಈ ಐತಿಹಾಸಿಕ ಕೆರೆಯು ಸಂಪೂರ್ಣ ತುಂಬಿ ಕೋಡಿ ಬಿದ್ದು ಒಂದು ತಿಂಗಳಾದ್ರೂ ನೀರು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಹರಿದು ಪೋಲಾಗ್ತಾ ಇದೆ. ಹಾಗಿದ್ರೂ ಕೂಡ ಸಂಬಂಧಪಟ್ಟಂತಹ ಇಲಾಖೆಯಾಗ್ಲಿ ಅಥವಾ ಅಧಿಕಾರಿಗಳಾಗ್ಲಿ ಇತ್ತ ಗಮನವನ್ನ ಹರಿಸದೇ ಇರುವ ಕಾರಣ ಇಲ್ಲಿನ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿರುವಂತದ್ದು.
ಹೌದಾ?
ಏ ನಮ್ಗೆ ಈಗಾದ್ರೆ ಸಾಕಾಯ್ತು ಬಿಡು, ಅರ್ಧ ಗಂಟೆ ಸಾಕು.
ಇಲ್ಲಿ ಸ್ಟಾಪ್ ಮಾಡು, ಮತ್ತೆ ಮುಂದಕ್ಕೆ ಹೋಗೋಣ. ಇಲ್ಲಿ ಮಟ್ಟ ಬಾ ಇಲ್ಲಿ. ಹ್ಞೂ, ಮುಂದೆ ಆ ಪಣವಿಯಿಂದ ಬಂದ್ಬಿಡ್ತೀವಿ.
ಅಣ್ಣ, ಈ ನೀರು ಎಷ್ಟು ದಿನದಿಂದ ಹರಿತಾ ಇದ್ದಾವೆ?
ಸರ್, ಈಗ ಒಂದೂವರೆ ತಿಂಗಳಾತು ಸರ್, ಕೆರೆ ತುಂಬಿದಾಗಿಂದ ಹರಿಯಕತ್ತೈತಿ ಎಣ್ಣೆ ಕೂಡಿ.
ಹಾಂ ಹಾಂ
ಇದು ಯಾರಿಗೂ ರೈತರಿಗೆ ಯಾರಿಗೂ ಯೂಸ್ ಇಲ್ಲ ಸರ್. ಇದು ಅನ್ಯವರ್ತಾಗಿ ವೇಸ್ಟ್ ಆಗಿ ಹೋಗ್ತೈತಿ.
ಹಾಂ ಹಾಂ
ದಯವಿಟ್ಟು ಪಿ ಡಬ್ಲ್ಯೂ ಅವರು ಅವ್ರ ಇಂಜಿನಿಯರ್ಗಳು ಯಾರು ಬಂದು ದಯವಿಟ್ಟು ಅದ್ರ ನೀರು ನಿಲ್ಸ ಯೋಚನೆ ಮಾಡಿರಿ.
ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು
ಆ ಇಲಾಖೆಯವ್ರು ಹಾಂ
ಹಾಂ ಇಲಾಖೆಯವರು?
ಸಂಬಂಧಪಟ್ಟ ಇಲಾಖೆಯವರು ಇದನ್ನ ಬಂದ್ ಮಾಡಿದರೆ ಅನುಕೂಲ ಆಗುತ್ತೆ.
ಬಂದ್ ಮಾಡೋ ವ್ಯವಸ್ಥೆ.
ಕೆರೆಯಾಗಾರ ನೀರಿದ್ರೆ ದನ ಕರುಗಳಿಗೆ ಬೋರ್ಗಳಿಗೆ ಇಂಪ್ರೂವ್ ಆಗ್ತೈತಿ. ಆಮೇಲೆ ಇದರಿಂದ ಯಾರೂ ನೀರು ಕಟ್ಕೊಂತ ಇಲ್ಲ, ಯಾರ ರೈತರನ್ನು ನೀರು ಕಟ್ತಾ ಇಲ್ಲ. ನೀರು ಕಟ್ಟಿದ್ರೇನೋ ಇರಲಿ ಅಂತ ಅನ್ಬೋದಾಗಿತ್ತು.
ಹಾಂ.
ಇದರಿಂದ ಯಾವುದೂ ಇಲ್ಲ. ಸುಮ್ಮನೆ ಒಂದು ಏಳು ಎಂಟು ಇಂಚು ನೀರು ಹಗಲು ಇಪ್ಪತ್ನಾಲ್ಕು ತಾಸು ಸುಮ್ಮನೆ ವೇಸ್ಟ್ ಆಗ್ತೈತಿ. ಹೋದ ಸಲ ಕೆರೆ ತುಂಬಿದಾಗ ಹಂಗೆ ಆಗಿತ್ತು.
ಎಸ್, vijayanagar ಜಿಲ್ಲೆ ಕೊಟ್ಟೂರಿನ ಕೆರೆಯ ನೀರು ಪೋಲಾಗ್ತಾ ಇದ್ರು ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವ ಆರೋಪ ಕೇಳಿ ಬರ್ತಾ ಇದೆ. ಕೊಟ್ಟೂರಿನ ಈ ಐತಿಹಾಸಿಕ ಕೆರೆಯು ಸಂಪೂರ್ಣ ತುಂಬಿ ಕೋಡಿ ಬಿದ್ದು ಒಂದು ತಿಂಗಳಾದ್ರೂ ಕೂಡ ನೀರು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಹರಿದು ಪೋಲಾಗ್ತಾ ಇದೆ. ಹಾಗಿದ್ರೂ ಕೂಡ ಸಂಬಂಧಪಟ್ಟಂತಹ ಇಲಾಖೆಯಾಗ್ಲಿ ಅಥವಾ ಯಾವುದೇ ಅಧಿಕಾರಿಗಳಾಗ್ಲಿ ಇತ ಗಮನವನ್ನ ಹರಿಸದೆ ಇರುವ ಕಾರಣ ಇಲ್ಲಿನ ಗ್ರಾಮಸ್ಥರು ಕೂಡ ಆಕ್ರೋಶವನ್ನ ಹೊರಹಾಕಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ವರದಿಗಾರ ರವಿಚಂದ್ರನ್ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ರವಿಚಂದ್ರನ್, ಏನು ನೋಡ್ತಾ ಇದ್ವಿ, ಆ, ಈ ಒಂದು vijayanagar ಜಿಲ್ಲೆಯ ಕೊಟ್ಟೂರಿನ ಕೆರೆ ಈಗ ಪೋಲ ಸುದ್ದಿ ಬರ್ತಾ ಇತ್ತು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಹೌದು ಅಮಿತ್, ಇಲ್ಲಿ ಹೆಂಗಿದೆ ಅಂದ್ರೆ vijayanagar ಜಿಲ್ಲೆ ಕೊಟ್ಟೂರು ತಾಲೂಕು ಅಲ್ಲಿ ಕೋಡಳ್ಳಿ ಎಂಬ ಗ್ರಾಮದಲ್ಲಿ ಇದು ಕೊಟ್ಟೂರು ಕೊಟ್ಟೂರಿಗೆ ಹತ್ರ ಇರುವ ಎರಡನೇ ತುಂಬಿದ ಬಾವಿ ಕಲ್ಲುಗಳನ್ನು ಕಿತ್ತು ಹೋದಿ ಹೋದ ಪರಿಣಾಮ ನೀರು ಪೋಲಾಗಿ ಕಂಡು ಬರುತ್ತಿದೆ ಅಮಿತ್.
ಓಕೆ
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹೇಳಿದ್ರೆ ಯಾರು ಇಲ್ಲಿ ಗಮನ ಹರಿಸ್ತಾ ಇಲ್ಲ ಅದೇ ಅಧಿಕಾರಿಗಳು ಅಮಿತ್.
ಓಕೆ, ಎಷ್ಟು ದಿನದಿಂದ ಈ ರೀತಿ ಇಲ್ಲಿ ನಡೀತಾ ಇದೆ?
ಇದು ಒಂದು ಏಳು ದಿನಗಳು ಆಯ್ತು ಅಮಿತ್, ಇಷ್ಟನೇ ಹೋಗ್ತಾ ಇದೆ ನೀರು. ಇಲ್ಲಿ ಅಧಿಕಾರಿಗಳು ಎಷ್ಟು ಸರಿ ಹಲವು ಬಾರಿ ಮನವಿ ಕೊಟ್ಟರು ಸಂಬಂಧಪಟ್ಟ ಅಧಿಕಾರಿಗಳು ಮನವಿ ಸಲ್ಲಿಸಿದ್ರು ತೆಗೆದುಕೊಂಡಿಲ್ಲ ಅಮಿತ್.
ಅಲ್ಲ, ಅಂದ್ರೆ ಏನಕ್ಕೆ ಇಷ್ಟೊಂದು ನಿರ್ಲಕ್ಷ್ಯತನ ಅಂತ?
ಇಲ್ಲ ಅಮಿತ್, ಇಲ್ಲಿ ರೈತರ ಎಷ್ಟು ಸರಿ ಇದು ಮಾಡಿದ್ರು ಕೆರೆ ತುಂಬಾ ಅಧಿಕಾರಿ ಇಲ್ಲಿಗೆ ಬರ್ತಾ ಇಲ್ಲ, ಇಲ್ಲೂ ಈ ಕಡೆ ನೋಡ್ತಾ ನೋಡ್ತಾನೂ ಇಲ್ಲ ಈ ಕಡೆ ಕೆರೆ ಹತ್ರ.
ಅದೇ ಅದೇ ರವಿಚಂದ್ರನ್, ನಾನು ಅದನ್ನ ಕೇಳ್ತಾ ಇರೋದೀಗ ಈ ಅಧಿಕಾರಿಗಳು ಏನಕ್ಕೆ ಇಷ್ಟೊಂದು ನಿರ್ಲಕ್ಷ್ಯತನವನ್ನ ತೋರಿಸ್ತಾ ಇದ್ದಾರೆ ಅಂತ. ಒಂದೊಂದು ಸಮಯದಲ್ಲಿ ಕುಡಿಯಕ್ಕೆ ಕುಡಿಯಕ್ಕೆ ನೀರಿರಲ್ಲ, ಪ್ರಾಣಿಗಳಿಗೂ ಕುಡಿಯಕ್ಕೆ ನೀರಿರಲ್ಲ. ಈಗ ನೀರಿದ್ದಾಗ ಈ ರೀತಿ ಪೋಲಾಗ್ತಾ ಇದ್ರು ಕೂಡ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ವಲ್ಲ, ಏನಕ್ಕೆ ಈ ರೀತಿಯ ಮಾಡ್ತಾ ಇದ್ದಾರೆ ಅಲ್ಲಿನ ಅಧಿಕಾರಿಗಳು?
ಅಧಿಕಾರಿಗಳು ನಾವು ಸಂಬಂಧ ಅಧಿಕಾರಿಗಳಿಗೆ ಫೋನ್ ಮಾಡಿದ್ರು ಕೂಡ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಮಿತ್. ಇಲ್ಲಿ ಹೆಂಗಿದೆ ಅಂದ್ರೆ ಹಳ್ಳಿ ರೈತರು ಸರ್ ಇಷ್ಟೆಲ್ಲ ಪೋಲ್ ಆಗ್ತಿದ್ದಾವೆ, ಅಧಿಕಾರಿ ನಾವು ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾ ಇಲ್ಲ, ಹೋಗಿ ಮನವಿ ಪತ್ರ ಕೊಟ್ರು ಕೂಡ ಬರ್ತೀವಿ, ಅದಕ್ಕೆ ಇದು ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದಾರೆ, ಅದ್ ಮಾತ್ರ ಇಲ್ಲಿ ಬರ್ತಾ ಇಲ್ಲ ಅಮಿತ್.
ಓಕೆ, ಹಾಗಾದ್ರೆ ಏನಾದ್ರು ಹ್ಮ್ ಎಸ್, ಈಗ ತಾವು ಹೇಳ್ತಾ ಇದ್ರಿ ಏನು ಕಾಲ್ ಅನ್ನ ರಿಸೀವ್ ಮಾಡ್ತಾ ಇಲ್ಲ, ಹಾಗೆ ಮನವಿಯನ್ನ ಕೂಡ ನೀಡಿದ್ದೇವೆ ಅಂತ. ಮನವಿಯನ್ನ ಕೊಡಕ್ ಹೋದಾಗ ಅಧಿಕಾರಿಗಳು ಏನಂತ ಹೇಳ್ತಾ ಇದ್ರು?
ಪತ್ರ ಕೊಟ್ಟಿದ್ದಾರೆ ಅಮಿತ್ ರೈತರು.
ಹ್ಮ್
ಆದ್ರೂ ಇಲ್ಲಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಇವತ್ತು ಬರ್ತೀವಿ ನಾಳೆ ಬರ್ತೀವಿ ಅಂತ ಅವ್ರ ರೈತರಿಗೆ ಅದನ್ನೇ ಹೇಳ್ತಾ ಇದ್ದಾರೆ.
ಹ್ಮ್
ರೈತರು ಒಂದ್ ಐದಾರು ಸಲ ಹೋಗಿದ್ದಾರೆ, ಮತ್ತೆ ತಹಸೀಲ್ದಾರ್ ಗುಣ ಕಂಡಿದ್ದಾರೆ, ಅವ್ರನ್ನೂ ರಿಕ್ವೆಸ್ಟ್ ಮನವಿ ಪತ್ರ ಕೊಟ್ಟಿದ್ದಾರೆ, ಅವ್ರಿಗೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಮಿತ್.
ಓಕೆ, ಹಾಗಿದ್ರೆ ಅಧಿಕಾರಿಗಳು ಏನು ಕೆಲಸ ಮಾಡ್ತಾ ಇಲ್ಲ ಅಂತ ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು. ಅಲ್ಲಿನ ಶಾಸಕರು ಏನ್ ಮಾಡ್ತಾ ಇದ್ದಾರೆ?
ಇಲ್ಲ, ಅಧಿಕಾರಿ
ಶಾಸಕರ ಗಮನಕ್ಕೆ ಏನಾದ್ರು ತಂದಿದ್ದೀರಾ ನೀವು?
ಶಾಸಕರ ಗಮನಕ್ಕೆ ಇನ್ನ ಹೋಗಿಲ್ಲ ಅಮಿತ್. ಇದು
ಓಕೆ, ಅಲ್ಲಿನ ಪಂಚಾಯಿತಿ ಏನಿರುತ್ತೆ, ಪಂಚಾಯಿತಿಯ ಅಧ್ಯಕ್ಷರು ಅವ್ರ ಗಮನಕ್ಕೆ ಏನಾದ್ರು ಬಂದಿದ್ಯಾ?
ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಪಿ ಡಿ ಒಗಳಿಗೆ ಹೇಳಿದ್ರು, ಇಲ್ಲ ಅಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳು ಬರ್ತಾರ, ಇನ್ನ ಬಂದಿಲ್ಲ, ಬಂದ್ರೆ ನಾವು ಮಾಡ್ಕೊಡ್ತೀವಿ, ಆದಷ್ಟು ಮಟ್ಟಿಗೆ ನೀರು ತಡಿತೀವಿ, ಹೋಗೋ ನೀರು ತಡಿತೀವಿ ಅಂತ ಹೇಳ್ತಾ ಇದ್ದಾರೆ.
ಹಂಗಂದ್ರೆ ಏನು ಈ ನೀರೆಲ್ಲ ಪೋಲಾಗಿ ಈ ಒಂದು ಕೆರೆ ಖಾಲಿ ಆದ್ಮೇಲೆ ಅಧಿಕಾರಿಗಳು ಬರ್ತಾರೆ ಅಂತ ಕಾಣಿಸುತ್ತೆ.
ಹೌದು ಹೌದು ಅಮಿತ್, ಹಂಗಾಗಿದೆ ಅಮಿತ್. ಅಧಿಕಾರಿಗಳು ನಾವು ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಓಕೆ, ಎಸ್, ಧನ್ಯವಾದಗಳು ರವಿಚಂದ್ರನ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ವಿಜಯನಗರ ಜಿಲ್ಲೆಯ ಕೊಟ್ಟೂರಿನ ಪೋಲಾಗ್ತಾ ಇದ್ರು ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಕೊಟ್ಟೂರಿನ ಈ ಒಂದು ಐತಿಹಾಸಿಕ ಕೆರೆ ಸಂಪೂರ್ಣವಾಗಿ ತುಂಬಿಕೊಂಡು ಕೋಡಿ ಕೂಡ ಬಿದ್ದಿರುವಂತದ್ದು. ಒಂದು ತಿಂಗಳಾದ್ರೂ ಕೂಡ ನೀರು ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಹರಿದು ಪೋಲಾಗ್ತಾ ಇದೆ. ಇದನ್ನ ಬಂದ್ ನೋಡಿ ಸ್ವಾಮಿ ಅಂತ ಕೇಳಿದ್ರು ಕೂಡ, ಮನವಿಯನ್ನ ಹೋಗಿ ನೀಡಿದ್ರು ಕೂಡ ಇಲ್ಲಿನ ಅಧಿಕಾರಿಗಳು ಕ್ಯಾರೆ ಅಂತ ಇಲ್ಲ ಅಂತ ಅಲ್ಲಿನ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ ಅಂತ ಏನು ವರದಿಗಾರರು ಕೂಡ ಹೇಳ್ತಾ ಇರುವಂತದ್ದು. ಸಾಕಷ್ಟು ದಿನಗಳಿಂದ ಈ ರೀತಿ ಸಮಸ್ಯೆ ಇದೆ, ನೀರು ತುಂಬಾ ಪೋಲಾಗ್ತಾ ಇದೆ. ಇದೇ ರೀತಿ ಮುಂದುವರೆದ್ರೆ ಮುಂದೆ ನಮ್ಗೆ ನೀರಿರಲ್ಲ. ಈಗ ಏನು ನವೆಂಬರ್ ನಡೀತಾ ಇದೆ, ಇನ್ನು ಮಳೆಗಾಲ ಕೂಡ ಮುಗ್ದೋಗಿರುವಂತದ್ದು. ಇನ್ನೊಂದು ಮಳೆಗಾಲ ಬರ್ಬೇಕಂದ್ರೆ ಅರ್ಧ ವರ್ಷ ಕಾಯ್ಬೇಕು. ಈಗ್ಲೇ ಎಲ್ಲಾ ನೀರ್ ಪೋಲಾಗಿ ಹೋದ್ರೆ ಮುಂದೆ ಜೀವನ ಹೇಗೆ, ಮುಂದೆ ಕುಡಿಲಿಕ್ಕೆ ನೀರಿರುತ್ತಾ? ಇದೆಲ್ಲವನ್ನ ಗಮನಿಸಬೇಕಾಗತ್ತೆ ಅಧಿಕಾರಿಗಳು. ಸಾಕಷ್ಟು ಬಾರಿ ಹೋಗಿ ಮನವಿಯನ್ನ ಕೊಟ್ರು ಕೂಡ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಳಲಿಕ್ಕೆ ಅಥವಾ ಸ್ಥಳವನ್ನ ಪರಿಶೀಲನೆ ಮಾಡಕ್ಕೂ ಕೂಡ ಅಧಿಕಾರಿಗಳು ಬರ್ತಾ ಇಲ್ಲ. ಎಷ್ಟೊಂದು ಅಧಿಕಾರಿಗಳು ಹಾಗಿದ್ರೆ ಯಾವ ಕೆಲಸದಲ್ಲಿ ಹಾಗಾದ್ರೆ ಬ್ಯುಸಿ ಆಗಿದ್ದಾರೆ ಎಷ್ಟೊಂದು? ಇಲ್ಲಿನ ಅಧ್ಯಕ್ಷರು ಏನು ಪಂಚಾಯಿತಿಯ ಅಧ್ಯಕ್ಷರಿಗೆ ಹೇಳಿದ್ರು ಯಾವುದೇ ಕೆಲಸಗಳನ್ನ ಮಾಡ್ತಾ ಇಲ್ಲ. ಇಲ್ಲಿನ ಅಧಿಕಾರಿಗಳ ಪಿ ಡಿ ಒಗಳಿಗೆ ಹೇಳಿದ್ರು ಯಾವುದೇ ಕೆಲಸವನ್ನ ಮಾಡ್ತಾ ಇಲ್ಲ. ಇನ್ನು ಸಂಬಂಧಪಟ್ಟಂತಹ ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ, ಮನವಿಯ ಪತ್ರವನ್ನ ನೀಡಿದ್ರು ಕೂಡ ಯಾವುದೇ ರೀತಿಯ ಕ್ರಮಗಳನ್ನ ಇನ್ನೂ ತೆಗೆದುಕೊಂಡಿಲ್ಲ. ಒಂದು ಒಂದು ಏನು ಒಂದು ತಿಂಗಳಿನಿಂದ ಇದೇ ರೀತಿ ನಡ್ಕೊಂಡು ಹೋಗ್ತಾ ಇರುವಂತದ್ದು. ಇದೇ ರೀತಿ ಮುಂದುವರೆದ್ರೆ ಎಲ್ಲಾ ನೀರು ಖಾಲಿ ಆದ್ಮೇಲೆ ಏನಾದ್ರೂ ಅಧಿಕಾರಿಗಳು ಬರ್ಬೇಕಂತ ಅನ್ಕೊಂಡಿದ್ದಾರಾ ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ ಇಲ್ಲಿ.
ಇಲ್ಲಿ ಸ್ಟಾಪ್ ಮಾಡು, ಮತ್ತೆ ಮುಂದಕ್ಕೆ ಹೋಗೋಣ. ಇಲ್ಲಿ ಮಟ್ಟ ಬಾ ಇಲ್ಲಿ. ಹ್ಞೂ, ಮುಂದೆ ಆ ಪಣವಿಯಿಂದ ಬಂದ್ಬಿಡ್ತೀವಿ.
ಎಸ್, vijayanagar ಜಿಲ್ಲೆಯ ಕೊಟ್ಟೂರಿನ ಕೆರೆಯ ನೀರು ಪೋಲಾಗ್ತಾ ಇದ್ರು ಯಾವುದೇ ಅಧಿಕಾರಿಗಳು ಇಲ್ಲಿಯವರೆಗೂ ಸ್ಥಳವನ್ನ ಪರಿಶೀಲನೆ ಮಾಡಕ್ಕೂ ಬಂದಿಲ್ಲ ಅಂತ ವರದಿಗಾರರು ಹೇಳ್ತಾ ಇದ್ರು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನದಾಗಿ ನಮ್ಮ ಜೊತೆ ಮಾತನಾಡ್ಲಿಕ್ಕೆ ಏನು ಅಲ್ಲಿನ ರೈತ ಮುಖಂಡರಾಗಿರುವಂತಹ ರಾಜಪ್ಪ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್, ಏನು ರಾಜಪ್ಪ ಅವರೇ, ನೋಡ್ತಾ ಇದ್ವಿ vijayanagar ಜಿಲ್ಲೆಯ ಕೊಟ್ಟೂರಿನ ಈ ಒಂದು ಕೆರೆ ಕೆರೆ ನೀರು ಪೋಲಾಗ್ತಾ ಇದ್ರು ಕೂಡ ಇನ್ನೂವರೆಗೂ ಅಧಿಕಾರಿಗಳು ಬರ್ತಾ ಇಲ್ಲ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಸರ್, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಇಪ್ಪತ್ತೆರಡರಲ್ಲಿ ತುಂಬಿತ್ತು ಸರ್ ಅದು ಕೆರೆ.
ಹ್ಮ್
ಆ ತುಂಬಿದಾಗ ಅವು ಮನೆ ಪತ್ರ ಕೊಟ್ಟಿದ್ರು ಸರ್, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲರೂ ಕೊಟ್ಟಿದ್ರು.
ಓಕೆ ಹ್ಮ್
ಅದು ಯಾರು ಗಮನ ಹರಿಸಲಿಲ್ಲ ಸರ್ ಅದನ್ನ.
ಓಕೆ
ಹಂಗಾಗಿ ಅದು ದನ ಕರುಗಳಿಗೆ ಆಮ್ಯಾಕ ರೈತರಿಗೆ ಆದ್ರೂ ಉಪಯೋಗ ಇಲ್ಲ ಸರ್. ಅದು ಹೊರಗಡೆ ಎಲ್ಲ ವೇಸ್ಟ್ ಆಗ್ತಿದೆ ನೀರು. ಆ ಕೆರೆಗೆರೆ ಇದ್ರೆ ದನ ಕರೆ ಇಂಪ್ರೂವ್ಮೆಂಟ್ ಆಗ್ತದೆ ಸರ್ ಅದು.
ಹೌದು.
ಸುಮ್ನೆ ಈಗ ವೇಸ್ಟ್ ಆಗಿ ಪೋಲ್ ಆಗ್ತಾ ಇದೆ ಸರ್ ಅದು.
ಹ್ಮ್
ದಯವಿಟ್ಟು ಅದು ಯಾರು ಅಧಿಕಾರಿಗಳು ಗಮನ ಇಟ್ಟು ಅದನ್ನ ಹರಿಸ್ಬೇಕು, ಬಂದ್ ಬಂದ್ ಮಾಡ್ಬೇಕಂತ ನಮ್ಮಲ್ಲಿ ಮನವಿ ಸರ್.
ಎಸ್, ಈಗ ತಾವು ಅಲ್ಲಿ ಗ್ರಾಮಸ್ಥರಾಗಿರೋದ್ರಿಂದ ನಿಮಗೆ ಕೇಳ್ತಾ ಇದ್ದೀನಿ, ತಾವೇನಾದ್ರೂ ಅಲ್ಲಿನ ಅಧಿಕಾರಿಗಳನ್ನ ಭೇಟಿಯಾಗಿದ್ದೀರಾ?
ಹ್ಞೂ ಸರ್.
ಈ ರೀತಿ ನಡೀತಾ ಇದೆ ಇಲ್ಲಿ, ಏನಾದ್ರೂ ಒಂದು ವ್ಯವಸ್ಥೆ ಮಾಡಿ ಅಂತ ಏನಾದ್ರೂ ಕೇಳ್ಕೊಂಡಿದ್ದೀರಾ?
ಸರ್ ಸರ್ ಈ ಈ ವರ್ಷ ಏನು ಯಾರನ್ನೇ ಕೇಳಿದ್ವಿ ಸರ್ ನಾನು, ಯಾಕಂದ್ರೆ ಅವಾಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮನವಿ ಮಾಡಿದ್ವಿ ಸರ್ ಅದನ್ನ.
ಓಕೆ
ಯಾರು ಗಮನ ಹರಿಸಿಲ್ಲ ಅದ್ರ ಬಗ್ಗೆ ಸರ್.
ಹ್ಮ್
ಅದನ್ನ ದಯವಿಟ್ಟು ಅದನ್ನ ಗಮನ ಹರಿಸ್ಕೊಂಡು ಇದು ಮಾಡ್ತಾರ ಅಂತ ಎರಡ್ ಸಾವಿರ ಮನವಿ ಪತ್ರ ಕೊಟ್ಟು ಬಂದಿದ್ವಿ ಸರ್. ಎರಡ್ ಎರಡು ಮೂರ್ ಕೊಟ್ಟು ಬಂದಿದ್ವಿ.
ಓಕೆ
ಆಮ್ಯಾಗ ಸಂಬಂಧಪಟ್ಟ ಅಧಿಕಾರಿಗಳು ಅವಾಗ ಕಂಡಿದ್ರು ಸರ್, ಬಂದ್ ನೋಡ್ಕೊಂಡು ಇದ್ರು ಎಲ್ಲ ಸ್ಥಳಕ್ಕೆ ಭೇಟಿ ನೀಡಿ ಸರ್.
ಹ್ಮ್ ಓಕೆ
ನೋಡ್ಕೊಂಡು ಹೋಗಿ ಅದ್ ಯಾವ್ದು ಇದನ್ನ ಆಕ್ಷನ್ ಯಾವ್ದು ತಾಳಲ್ಲ ಸರ್ ಅವ್ರು.
ಓಕೆ ಓಕೆ ಅಂದ್ರೆ ಈಗ ಈ ವರ್ಷದಲ್ಲಿ ಎಷ್ಟು ದಿನಗಳಿಂದ ಈ ನೀರಿಗೆ ಪೋಲಾಗ್ತಾ ಇದೆ?
ಸರ್ ಈಗ ಕೆರೆ ತುಂಬಿದಾಗಿಂದ ಪೋಲ್ ಆಗ್ತಿದೆ ಸರ್, ಒಂದೂವರೆ ತಿಂಗಳಿಂದ ಸರ್.
ಓಕೆ, ತಿಂಗಳಿಂದ ಇದೇ ರೀತಿ ನೀರು ಪೋಲಾಗ್ತಾನೆ ಹೋಗ್ತಾ ಇದೆ. ಎಷ್ಟು ಅಂದಾಜಿನಲ್ಲಿ ಎಷ್ಟು ನೀರೀಗ ಹೊರಗಡೆ ಹೋಗಿರ್ಬೋದು ಅಂತ?
ಹ್ಞೂ ಸರ್.
ಯಾಕಂದ್ರೆ ಈಗ ತಾನೇ ಮಳೆಗಾಲ ಮುಗ್ದಿರುವಂತದ್ದು, ಇನ್ನೂ ಒಂದು ಮಳೆಗಾಲ ಬರ್ಬೇಕಂದ್ರೆ ಆರ್ ತಿಂಗಳ, ಏಳು ತಿಂಗಳು, ಎಂಟು ತಿಂಗಳವರೆಗೆ ಇರುತ್ತೆ.
ಸರ್ ದಿನ
ಈಗ್ಲೇ ಈ ಒಂದು ಕೆರೆ ನೀರೆಲ್ಲ ಹೋಗ್ಬಿಟ್ರೆ ಹೆಂಗಂತ?
ಇರುತ್ತೆ ಸರ್. ಆದ್ರೆ ಈಗ ಹಂಗ ಅರ್ಧರ್ ಸರ್, ಅದು ಕೆರೆನ ಖಾಲಿ ಆಗ್ತದೆ ಸರ್ ಅದು.
ಹ್ಮ್ ಅದೇ ನಾನು ಹೇಳ್ತಾ ಇರೋದು.
ಹಾ
ಈಗ ಇನ್ನೊಂದು ಮಳೆಗಾಲ ಬರೋದ್ರಲ್ಲಿ ಒಂದು ನೀರೆಲ್ಲ ಖಾಲಿ ಆಗ್ಬಿಟ್ರೆ ಹೇಗೆ ಅಂತ?
ಹೌದ್ ಸರ್.
ಅಲ್ಲಿರುವಂತ ದನಕರುಗಳಾಗಿರ್ಬೋದು ಅಥವಾ ರೈತರಿಗೆ ಏನೋ ಬೇರೆ ಕೆಲಸಕ್ಕೆ ಯೂಸ್ ಆಗುವಂತ ನೀರು ಈ ರೀತಿ ಪೋಲಾಗ್ತಾ ಹೋದ್ರೆ ಹೇಗೆ?
ಹ್ಞೂ ಸರ್. ಸರ್ ಅದ ಅದು ಪೋಲ್ ಆಗಿಬಿಟ್ರೆ ಅದು ಬಹಳ ವ್ಯತ್ಯ ಆಗ್ತದೆ ಸರ್. ಅದು ಬಹಳ ವ್ಯತ್ಯ ಆಗಿ ಅದು ಮತ್ತೆ ಈಗ ಮತ್ತೆ ಮಳೆಗಾಲ ಬರೋದ್ ಬೇಕಲ್ಲ ಸರ್. ಅದು ಮಳೆಗಾಲ ಆದ್ರೆ ಕೆರೆ ತುಂಬಬೇಕಲ್ಲ ಸರ್.
ಹ್ಮ್ ಹ್ಮ್ ಹೌದು. ಎಸ್,
ಹಂಗಾಗಿ ಅದನ್ನ ಹ್ಞೂ ಸರ್.
ಇದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಏನು ಪಂಚಾಯತಿ ಇರುತ್ತೆ, ಪಂಚಾಯತಿ ಅಧ್ಯಕ್ಷರು ಅವರು ಇದ್ರ ಬಗ್ಗೆ ಏನಾದ್ರೂ ಗಮನವನ್ನ ಹರಿಸಿದ್ದಾರಾ?
ಸರ್ ಅಲ್ಲಿ ಯಾರು ಅಲ್ಲಿ ಎಲ್ಲ ನೋಡ್ಕೊಂಡ್ ಹೋಗ್ತಾರೆ ಸರ್, ಯಾರು ಅದನ್ನ ಗಮನ ಹರ್ಸ್ಕೊಂಡ್ ಯಾರು ಇದು ಮಾಡಿದ್ರು ಸರ್.
ಒಂದ್ ರೀತಿಯಲ್ಲಿ ಒಂಥರ ನಿರ್ಲಕ್ಷ್ಯತನವನ್ನ ತೋರಿಸ್ತಾ ಇದಾರೆ ಅಂತ ಕಂಡು ಬರ್ತಾ ಇದೆ ಇಲ್ಲಿ.
ಹಾ ನಿರ್ಲಕ್ಷ್ಯತನ ಸರ್ ಇದು ಒಟ್ಟಿಗೆ ಅದೆಲ್ಲ.
ನೋಡ್ತಾರೆ ಸರ್, ಅದನ್ನ ಅಷ್ಟೇ ಗೊತ್ತಾಗ್ತಿಲ್ಲ.
ನಿಜ, ಇವಾಗ ಅದೇ ರೀತಿ ಆಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು.
ಹಾ,
ಯಾಕಂದ್ರೆ ಒಂದೂವರೆ ತಿಂಗಳಿಂದ ಏನು ನೀರ್ ಪೋಲಾಗ್ತಾ ಇದೆ, ಆದ್ರೆ ಯಾವುದೋ ಅಧಿಕಾರಿಗಳು ಬಂದಿಲ್ಲ ಅಂದ್ಮೇಲೆ ಒಂದ್ ವೇಳೆ ಏನಾದ್ರೂ ನೀರ್ ಖಾಲಿ ಆದ್ಮೇಲೆ ಬರ್ಬೇಕಂತ ಅನ್ಕೊಂಡಿದ್ದಾರ ಹೆಂಗೆ ಅಂತ?
ಹ್ಞೂ ಸರ್. ಹಂಗ ಆದಂಗೆ ಐತೆ ಸರ್. ಅದು ಅಧಿಕಾರಿಗಳು ಅದು ಗಮನವಿಟ್ಟು ಅದನ್ನ ಹರಿಸ್ಬೇಕು ಸರ್. ಅದ್ನ ದಯವಿಟ್ಟು ಬಂದ್ ಮಾಡ್ಬೇಕು ಅದನ್ನ. ಬಂದ್ ಮಾಡಿ ದನ ಕರುಗಳಿಗೆ ಅಲ್ಲಿ ನಾಳೆ ಎಲ್ಲರಿಗೂ ಸಹಕಾರ ಆಕತ್ ಸರ್. ದನ ಕರುಗಳಿಗೆ ನಾಳೆ ನೀರ್ ಎಲ್ಲಿಂದ ತಗೊಂಬರ್ತಾರ ತಾಂಬರ್ಕಾಕತ್ ಸರ್ ಅದನ್ನ.
ಹೌದು.
ಈಗ ಮಳೆ ಆಗಿದೆ, ನೀರ್ ಬಂದಿದೆ ಸರ್, ಹೌದಾ?
ಹ್ಮ್ ಹೌದು.
ಹಂಗಾಗಿ ದಯವಿಟ್ಟು ಅಧಿಕಾರಿಗಳು ಯಾರು ಸಂಬಂಧಪಟ್ಟಾರ ಅವ್ರ ಅಧಿಕಾರಿಗಳು ಬಂದು ಅದನ್ನ ಗಮನ ಹರಿಸಿ ಅದನ್ನ ನೀರ್ ನಿಲ್ಲಿಸ್ಬೇಕಂತ ನಮ್ಮಲ್ಲಿ ಮನವಿ ಸರ್ ಅದು.
ಅಲ್ಲಿನ ಶಾಸಕರಿಗೇನಾದ್ರೂ ತಾವು ಗಮನಕ್ಕೆ ತಂದಿದ್ದೀರಾ ಈ ರೀತಿ ನೀರ್ ಪೋಲಾಗ್ತಾ ಇದೆ ಅಂತ?
ಸರ್, ಶಾಸಕರ ಹತ್ರ ಹೋಗಿಲ್ಲ ಸರ್, ನಾವು ಸುಳ್ಳು ಯಾಕೆ ಹೇಳಕ್ ಸರ್.
ಹ್ಮ್ ಹ್ಮ್ ಹ್ಮ್.
ಶಾಸಕರ ಹತ್ರ ಹೋಗಿಲ್ಲ ಸರ್, ಮನವಿ ಮಾಡಿಲ್ಲ.
ಅಲ್ಲ ಅಂದ್ರೆ ಶಾಸಕರು ಏನು ಬಂದು ವಿಸಿಟ್ ಅನ್ನ ಮಾಡಿಲ್ವಾ? ಯಾವ ರೀತಿ ನಿಮ್ ಗ್ರಾಮ ಇದೆ, ಗ್ರಾಮದ ಅಭಿವೃದ್ಧಿ ಯಾವ ರೀತಿ ನಡೀತಾ ಇದೆ ಅಂತ ಅವ್ರೇನಾದ್ರೂ ಕೇಳಕ್ ಬಂದಿರ್ಲಿಲ್ವಾ?
ಇಲ್ಲ ಸರ್, ಅಲ್ಲಿ ಯಾರು ನೋಡಿದಿಲ್ಲ ಸರ್ ಅದನ್ನ. ಅರಣ್ಯ ತುಂಬ ಹರಿಯೋದು
ಹ್ಮ್
ಅದಲ್ಲೇ ಎಲ್ಲರೂ ನೋಡಿ ಆದ್ರೂ ಅದನ್ನ ಗಮನ ಹರಿಸಿ ಸರ್.
ಹ್ಮ್ ಯಾಕಂದ್ರೆ ವೋಟಿಂಗ್ ಬೇಕಾದಾಗ ಪ್ರತಿ ದಿನ ಬಂದು ವೋಟ್ ಮಾಡಿ ವೋಟ್ ಮಾಡಿ ಅಂತ ಎಲ್ಲ ಕೇಳ್ತಾ ಇರ್ತಾರೆ.
ಅದನ್ನ ದಯವಿಟ್ಟು ತಾವು
ಈಗ ಈ ರೀತಿ ಸಮಸ್ಯೆ ಇದೆ ಅಂತ ಕೇಳಕ್ ಯಾರು ಬಂದಿಲ್ವಾ?
ಅದನ್ನ ಮಾಡ ಅದನ್ನ ಕೇಳ್ತಾರ ಸರ್ ಅದನ್ನ. ಇಲ್ಲ ಸರ್, ಅದನ್ನ ಯಾರೇ ಬಂದಿಲ್ಲ ನೋಡಿ ಸರ್.
ಎಸ್, ಧನ್ಯವಾದಗಳು ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ ರಾಜಪ್ಪ ಅವರೇ. S, Vijayanagara ಜಿಲ್ಲೆಯ ಕೊಟ್ಟೂರಿನ ಕೆರೆಯ ನೀರು ಪೋಲಾಗ್ತಾ ಇದ್ರು ಅಧಿಕಾರಿಗಳು ಒಂದ್ ರೀತಿಯಲ್ಲಿ ಕಣ್ಮುಚ್ಚಿ ಕುಳಿತಿರುವಂತಹ ಆರೋಪ ಕೇಳಿ ಬರ್ತಾ ಇದೆ.
Okay sir, okay sir.
ಕೊಟ್ಟೂರಿನ ಈ ಒಂದು ಐತಿಹಾಸಿಕ ಕೆರೆಯು ಸಂಪೂರ್ಣವಾಗಿ ಈಗ ತುಂಬಿ ಕೋಡಿ ಬಿದ್ದಿದ್ರು ಕೂಡ ಒಂದು ತಿಂಗಳಾಗ್ತಾ ಬಂತು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಏನು ಆ ಒಂದು ಗ್ರಾಮದ ರೈತ ಮುಖಂಡರ ಆಗಿರುವಂತಹ ರಾಜಪ್ಪ ಅವ್ರ ಜೊತೆಗೂ ಮಾತನಾಡಿದ್ವಿ. ಸುಮಾರು ಒಂದೂವರೆ ತಿಂಗಳಿಂದ ಈ ರೀತಿ ನಡೀತಾ ಇದೆ, ನೀರು ಪೋಲಾಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಒಂದೂವರೆ ತಿಂಗಳಿಂದ ಮಳೆ ಆಗಿ ಈಗ ಮಳೆ ನೀರು ಎಷ್ಟೊಂದು ಹೊರಗಡೆ ಹೋಗಿರ್ಬೋದು, ಎಷ್ಟು ನೀರು ಪೋಲಾಗಿರ್ಬೋದು. ಈಗ ಹೋಗಿರುವಂತಹ ನೀರೇನಾದ್ರೂ ಮತ್ತೆ ವಾಪಸ್ ಆ ಕೆರೆಗೆ ತರಕಾಗುತ್ತಾ ಅಧಿಕಾರಿಗಳೇ? ನೋಡ್ಬೇಕು. ಯಾಕಂದ್ರೆ ಅಧಿಕಾರಿಗಳಿಂದ ಯಾವಾಗ ಬಂದು ಈ ಒಂದು ಕೆರೆನ ವೀಕ್ಷಿಸ್ ವೀಕ್ಷಿಸ್ತೀರಾ, ಸಮಸ್ಯೆಗಳನ್ನ ಯಾವಾಗ ಬಗೆಹರಿಸ್ತೀರಾ? ನೀವು ಅಷ್ಟೊಂದು ಬ್ಯುಸಿ ಆಗ್ಬಿಟ್ಟಿದ್ದೀರಾ. ಯಾಕಂದ್ರೆ ಸಾಕಷ್ಟು ಬಾರಿ ನಾವು ಕೇಳ್ತಾ ಬರ್ತೇವೆ, ಅಧಿಕಾರಿಗಳು ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ಮನವಿಯನ್ನ ಕೊಟ್ಟರು ಕೂಡ ಏನು ಕೆಲಸವನ್ನೇ ಮಾಡ್ತಾ ಇಲ್ಲ ಅಂತ. ಏನಕ್ಕೋಸ್ಕರ ಇಷ್ಟೊಂದು ಬ್ಯುಸಿ ಆಗಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ ಅಧಿಕಾರಿಗಳು.
ಅಣ್ಣ, ಈ ನೀರು ಎಷ್ಟು ದಿನದಿಂದ ಹರಿತಾ ಇದ್ದಾವೆ?
ಸರ್, ಈಗ ಒಂದೂವರೆ ತಿಂಗಳಾತು ಸರ್ ಕೆರೆ ತುಂಬಿದಾಗಿಂದ ಹರಿಯಕತ್ತೈತಿ ಎರಡನೇ ಕೂಡಿ.
ಹಾಂ ಹಾಂ
ಇದು ಯಾರಿಗೂ ರೈತರಿಗೆ ಯಾರಿಗೂ ಯೂಸ್ ಇಲ್ಲ ಸರ್. ಇದು ಅನ್ಯ ಬರ್ತಾ ವೇಸ್ಟ್ ಆಗಿ ಹೋಗ್ತೈತಿ.
ಹಾಂ ಹಾಂ
ದಯವಿಟ್ಟು ಪಿ ಡಬ್ಲ್ಯೂ ಅವರು ಅವ್ರ ಇಂಜಿನಿಯರ್ಗಳು ಯಾರು ಬಂದು ದಯವಿಟ್ಟು ಅದ್ರ ನೀರು ನಿಲ್ಸ ಯೋಚನೆ ಮಾಡಿರಿ.
ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು
ಆ ಇಲಾಖೆಯವ್ರು ಹಾಂ
ಹಾಂ ಇಲಾಖೆಯವರು
ಸಂಬಂಧಪಟ್ಟ ಇಲಾಖೆಯವರು ಇದನ್ನ ಬಂದ್ ಮಾಡಿದರೆ ಅನುಕೂಲ ಆಗುತ್ತೆ.
ಬಂದ್ ಮಾಡೋ ವ್ಯವಸ್ಥೆ.
ಕೆರೆಗಾರ ನೀರಿದ್ರೆ ದನ ಕರುಗಳಿಗೆ ಬೋರ್ಗಳಿಗೆ ಇಂಪ್ರೂವ್ ಆಗ್ತೈತಿ. ಆಮೇಲೆ ಇದರಿಂದ ಯಾರೂ ನೀರು ಕಟ್ಕೊಂತ ಇಲ್ಲ, ಯಾರ ರೈತರನ್ನು ನೀರು ಕಟ್ತಾ ಇಲ್ಲ. ನೀರು ಕಟ್ಟಿದ್ರೇನೋ ಇಲ್ಲ ಅಂತ ಅನ್ಬೋದಾಗಿತ್ತು.
ಹಾಂ
ಇದರಿಂದ ಯಾವುದೂ ಇಲ್ಲ, ಸುಮ್ಮನೆ ಒಂದು ಏಳೆಂಟು ಇಂಚು ನೀರು ಹಗಲು ಇಪ್ಪತ್ನಾಲ್ಕು ತಾಸು ಸುಮ್ಮನೆ ವೇಸ್ಟ್ ಆಗ್ತೈತಿ. ಹೋದ ಸಲ ಕೆರೆ ತುಂಬಿದಾಗ ಹಂಗೆ ಆಗಿತ್ತು. ಅವಾಗ ಕೆಲವೊಬ್ರಿಗೆಲ್ಲ ಡಿಪಾರ್ಟ್ಮೆಂಟ್ಗಳಿಗೆಲ್ಲ ಅರ್ಜಿ ಕೊಟ್ಟು ಎಲ್ಲದಾಯ್ತು. ಅದರಿಂದ ಏನು ಬಂದ್ ಮಾಡಿಲ್ಲ. ಹಿಂಗಾಗಿ ಬಂದ್ ಮಾಡಿದರೆ ಕೆರೆ ಒಳಗೆ ನೀರು ಇರ್ತವು, ಮುಂದೆ ಬೇಸಿಗೆಗೆ ಅನುಕೂಲ ಆಗುತ್ತೆ ಅಂತ ನಮ್ಮ ಒಂದು ಅಭಿಪ್ರಾಯ.
ದನ ಕರುಗಳಿಗೆ ನೀರು ಇರ್ತವೆ ಸರ್.
ಹಾಂ.
ಯಾವುದೇ ಆಗಲಿ ಅಧಿಕಾರಿಗಳು ಗಮನವಿಟ್ಟು ಈ ಕಡೆಗೆ ಹರಿಸ್ಬೇಕಂತ ಕೇಳ್ಕೊಳ್ತಾ ಇದ್ವಿ.
ಅಲ್ಲ, ಸಂಬಂಧಿಸಿದ ಅಧಿಕಾರಿಗಳು ಯಾರು ಯಾರೂ ಬಂದು ನೋಡಿಲ್ಲ ಇಲ್ಲಿ?
ಯಾರು ಬಂದಿಲ್ಲ ಸರ್. ಎಲ್ಲ ನಮ್ಮ ಅಣ್ಣರೆಲ್ಲ ಅರ್ಜಿ ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ, ನಾವು ರೈತರೆಲ್ಲ ಕೊಟ್ಟಿದ್ದೀವಿ.
ಹಾಂ.
ಯಾರ್ಯಾರು ಕಲೆ ಸತಿಗೆ ಕ್ಲೀನ್ ಮಾಡಿಸಿಲ್ಲ. ತುಂಬ ಸುಮ್ಮನೆ ಒಂದು ಹತ್ತು ಇಂಚ್ ನೀರು ಹರಿತಾ ಇದೆ ಸರ್. ಅದು ರೈತರಿಗಾರ ಇದ್ರೆ ದನ ಕರುಗಳಿಗೆ ಬೇಸಿಗೆಗೆ ನೀರು ಬೇಕಲ್ಲ ಸರ್. ಅದು ಸುಮ್ಮನೆ ವ್ಯರ್ಥ ಆಗಿ ಹರ್ದು ಹೋದ್ರೆ ಎದಕ್ಕೆ ಬರ್ತದೆ ಸರ್ ಇದು?
ಹೌದು.
ಹಾಂ, ದಯವಿಟ್ಟು ಅಧಿಕಾರಿಗಳು ಯಾರು ಬಂದು ಗಮನ ಹರಿಸ್ಬೇಕಾಗಿ ಕೇಳ್ಕೊಳ್ತಾ ಇದ್ವಿ.
ನಿಮ್ಮ ಗ್ರಾಮ ಪಂಚಾಯತರು ಏನೂ ಸಂಬಂಧ ಇದು ಬಂದಿಲ್ಲ?
ಗ್ರಾಮ ಪಂಚಾಯತಿಯವರು ಯಾರು ಬಂದಿಲ್ಲ ಸರ್. ಯಾವ ಅಧಿಕಾರಿಗಳು ಎಲ್ಲರೂ ನೋಡಿದ್ದಾರೆ ಅಷ್ಟೇ.
ಹ್ಞೂ
ಯಾರು ಬಂದು ಅದನ್ನ ಬದ್ಧವಾಗಿ ನಿಲ್ಲಿಸ್ಬೇಕು ಮಾಡಬೇಕು ಅನ್ನೋದಿಲ್ಲ ಇಲ್ಲ ಅಧಿಕಾರಿಗಳಿಗೆ.
ಹ್ಞೂ ನೀವೇ
ಆ ಪಿ ಡಬ್ಲ್ಯೂ ಇಂಜಿನಿಯರ್ ಆಗಲಿ ಯಾರೇ ಆಗಲಿ ಬಂದು ಗಮನ ಹರಿಸ್ಬೇಕು ಇದನ್ನ.
ನೀವೆಲ್ಲ ಬೇರೆ ಕ ಬೇರೆ ಕಡೆಗೆಲ್ಲ ಮನವಿ ಸಲ್ಲಿಸಿದ್ರ, ಅರ್ಜಿಗಳು ಸಲ್ಲಿಸಿದ್ರ?
ಅರ್ಜಿ ಸಲ್ಲಿಸಿದ್ದಾರೆ ಸರ್, ಎಲ್ಲರೂ ಕ ಸಲ್ಲಿಸಿದ್ದಾರೆ, ಹಿಂದ್ ವರ್ಷ ಸಲ್ಲಿಸಿದ್ದಾರೆ.
ಹಾಂ.
ಹಾಂ, ಅದನ್ನ ಯಾರು ಗಮನ ಹರಿಸಿ ಅಂತ ಇಲ್ಲ ಸರ್. ನೋಡಿದ್ರಲ್ಲ ಹತ್ತು ಇಂಚ್ ನೀರು ಹೆಂಗೆ ಹರಿತಿದೆ.
ಹಾಂ.
ಇದು ವೇಸ್ಟೇ ಸರ್. ಇದು ಯಾರು ರೈತರಿಗೂ ಜಮೀನಿಗೂ ಹೋಗ್ತಾ ಇಲ್ಲ ಇದು. ಹಾಂ, ದಯವಿಟ್ಟು ಯಾರು ಗಮನ ಇಟ್ಟು ಅಧಿಕಾರಿಗಳು ಬಂದು ಸ್ವಲ್ಪ ನೀರು ದನ ಕರುಗಳಿಗೆ ನೀರು ನಿಂದ್ರಿಸೋ ವ್ಯವಸ್ಥೆ ಮಾಡಿ ಸರ್ ಇದನ್ನ.
ಹ್ಞೂ ಹ್ಞೂ ಅಣ್ಣ, ಈ ನೀರು ಎಷ್ಟು ದಿನದಿಂದ ಹರಿತಾ ಇದ್ದಾವೆ?
ಸರ್ ಈಗ ಒಂದೂವರೆ ತಿಂಗಳಾತು ಸರ್ ಕೆರೆ ತುಂಬಿದಾಗಿಂದ ಹರಿಯಕತ್ತೈತಿ ಎರಡನೇ ಕೋಡಿ.
ಹಾಂ ಹಾಂ
ಇದು ಯಾರಿಗೂ ರೈತರಿಗೆ ಯಾರಿಗೂ ಯೂಸ್ ಇಲ್ಲ ಸರ್. ಇದು ಅನ್ಯವರ್ತಾಗಿ ವೇಸ್ಟ್ ಆಗಿ ಹೋಗ್ತೈತಿ.
ಹಾಂ ಹಾಂ
ದಯವಿಟ್ಟು ಪಿ ಡಬ್ಲ್ಯೂ ಅವರು ಅವ್ರ ಇಂಜಿನಿಯರ್ಗಳು ಯಾರು ಬಂದು ದಯವಿಟ್ಟು ಅದ್ರ ನೀರು ನಿಲ್ಸ ಯೋಚನೆ ಮಾಡಿರಿ.
ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು
ಆ ಇಲಾಖೆಯವ್ರು ಹಾಂ
ಹಾಂ ಇಲಾಖೆಯವರು
ಸಂಬಂಧಪಟ್ಟ ಇಲಾಖೆಯವರು ಇದನ್ನ ಬಂದ್ ಮಾಡಿದರೆ ಅನುಕೂಲ ಆಗುತ್ತೆ.
ಬಂದ್ ಮಾಡೋ ವ್ಯವಸ್ಥೆ.
ಕೆರೆಯಾಗಾರ ನೀರಿದ್ರೆ ದನ ಕರುಗಳಿಗೆ ಬೋರ್ಗಳಿಗೆ ಇಂಪ್ರೂವ್ ಆಗ್ತೈತಿ. ಆಮೇಲೆ ಇದರಿಂದ ಯಾರೂ ನೀರು ಕಟ್ಕೊಂತ ಇಲ್ಲ, ಯಾವ ರೈತರನ್ನು ನೀರು ಕಟ್ತಾ ಇಲ್ಲ. ನೀರು ಕಟ್ಟಿದ್ರೇನೋ ಇರಲಿ ಅಂತ ಅನ್ಬೋದಾಗಿತ್ತು.
ಹಾಂ
ಇದರಿಂದ ಯಾವುದೂ ಇಲ್ಲ. ಸುಮ್ಮನೆ ಒಂದು ಏಳೆಂಟು ಇಂಚು ನೀರು ಹಗಲು ಇಪ್ಪತ್ನಾಲ್ಕು ತಾಸು ಸುಮ್ಮನೆ ವೇಸ್ಟ್ ಆಗ್ತೈತಿ. ಹೋದ ಸಲ ಕೆರೆ ತುಂಬಿದಾಗ ಹಂಗೆ ಆಗಿತ್ತು. ಅವಾಗ ಕೆಲವೊಬ್ರಿಗೆಲ್ಲ ಡಿಪಾರ್ಟ್ಮೆಂಟ್ಗಳಿಗೆಲ್ಲ ಅರ್ಜಿ ಕೊಟ್ಟು ಎಲ್ಲದಾಯ್ತು. ಅದರಿಂದ ಏನು ಬಂದ್ ಮಾಡಿಲ್ಲ. ಹಿಂಗಾಗಿ ಬಂದ್ ಮಾಡಿದರೆ ಕೆರೆ ಒಳಗೆ ನೀರು ಇರ್ತವು, ಮುಂದೆ ಬೇಸಿಗೆಗೆ ಅನುಕೂಲ ಆಗುತ್ತೆ ಅಂತ ನಮ್ಮ ಒಂದು ಅಭಿಪ್ರಾಯ.
ದನ ಕರುಗಳಿಗೆ ನೀರು ಇರ್ತಾವೆ ಸರ್.
ಹಾಂ.
ಯಾವುದೇ ಆಗಲಿ ಅಧಿಕಾರಿಗಳು ಗಮನವಿಟ್ಟು ಈ ಕಡೆಗೆ ಹರಿಸ್ಬೇಕಂತ ಕೇಳ್ಕೊಳ್ತಾ ಇದ್ವಿ.
ಅಲ್ಲ, ಸಂಬಂಧಿಸಿದ ಅಧಿಕಾರಿಗಳು ಯಾರು ಯಾರೂ ಬಂದು ನೋಡಿಲ್ಲ ಇಲ್ಲಿ?
ಯಾರು ಬಂದಿಲ್ಲ ಸರ್. ಎಲ್ಲ ನಮ್ಮ ಅಣ್ಣರೆಲ್ಲ ಅರ್ಜಿ ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ, ನಾವು ರೈತರೆಲ್ಲ ಕೊಟ್ಟಿದ್ದೀವಿ.
ಹಾಂ.
ಯಾರ್ಯಾರು ಕಲೆ ಸತಿಗೆ ಕ್ಲೀನ್ ಮಾಡಿಸಿಲ್ಲ. ತುಂಬ ಸುಮ್ಮನೆ ಒಂದು ಹತ್ತು ಇಂಚ್ ನೀರು ಹರಿತಾ ಇದೆ ಸರ್. ಅದು ರೈತರಿಗಾರ ಇದ್ರೆ ದನ ಕರುಗಳಿಗೆ ಬೇಸಿಗೆಗೆ ನೀರು ಬೇಕಲ್ಲ ಸರ್. ಅದು ಸುಮ್ಮನೆ ವ್ಯರ್ಥ ಆಗಿ ಹರ್ದು ಹೋದ್ರೆ ಎದಕ್ಕೆ ಬರ್ತದೆ ಸರ್ ಇದು?
ಹೌದು.
ಹಾಂ, ದಯವಿಟ್ಟು ಅಧಿಕಾರಿಗಳು ಯಾರು ಬಂದು ಗಮನ ಹರಿಸ್ಬೇಕಾಗಿ ಕೇಳ್ಕೊಳ್ತಾ ಇದ್ವಿ.
ನಿಮ್ಮ ಗ್ರಾಮ ಪಂಚಾಯತರು ಏನೂ ಸಂಬಂಧ ಇದು ಬಂದಿಲ್ಲ?
ಗ್ರಾಮ ಪಂಚಾಯತಿಯವರು ಯಾರು ಬಂದಿಲ್ಲ ಸರ್. ಯಾವ ಅಧಿಕಾರಿಗಳು ಎಲ್ಲರೂ ನೋಡಿದ್ದಾರೆ ಅಷ್ಟೇ.
ಹ್ಞೂ
ಯಾರು ಬಂದು ಅದನ್ನ ಬದ್ಧವಾಗಿ ನಿಲ್ಲಿಸ್ಬೇಕು ಮಾಡಬೇಕು ಅನ್ನೋದಿಲ್ಲ ಇಲ್ಲ ಅಧಿಕಾರಿಗಳಿಗೆ.
ಹ್ಞೂ ನೀವೇ
ಆ ಪಿ ಡಬ್ಲ್ಯೂ ಇಂಜಿನಿಯರ್ ಆಗಲಿ ಯಾರೇ ಆಗಲಿ ಬಂದು ಗಮನ ಹರಿಸ್ಬೇಕು ಇದನ್ನ.
ನೀವೆಲ್ಲ ಬೇರೆ ಕ ಬೇರೆ ಕಡೆಗೆಲ್ಲ ಮನವಿ ಸಲ್ಲಿಸಿದ್ರ, ಅರ್ಜಿಗಳು ಸಲ್ಲಿಸಿದ್ರ?
ಅರ್ಜಿ ಸಲ್ಲಿಸಿದ್ದಾರೆ ಸರ್, ಎಲ್ಲರೂ ಕ ಸಲ್ಲಿಸಿದ್ದಾರೆ, ಹಿಂದ್ ವರ್ಷ ಸಲ್ಲಿಸಿದ್ದಾರೆ.
ಹಾಂ.
ಹಾಂ, ಅದನ್ನ ಯಾರು ಗಮನ ಹರಿಸಿ ಅಂತ ಇಲ್ಲ ಸರ್. ನೋಡಿದ್ರಲ್ಲ ಹತ್ತು ಇಂಚ್ ನೀರು ಹೆಂಗೆ ಹರಿತಿದೆ.
ಹಾಂ.
ಇದು ವೇಸ್ಟೇ ಸರ್. ಇದು ಯಾರು ರೈತರಿಗೂ ಜಮೀನಿಗೂ ಹೋಗ್ತಾ ಇಲ್ಲ ಇದು. ಹಾಂ, ದಯವಿಟ್ಟು ಯಾರು ಗಮನ ಇಟ್ಟು ಅಧಿಕಾರಿಗಳು ಬಂದು ಸ್ವಲ್ಪ ನೀರು ದನ ಕರುಗಳಿಗೆ ನೀರು ನಿಂದ್ರಿಸೋ ವ್ಯವಸ್ಥೆ ಮಾಡಿ ಸರ್ ಇದನ್ನ.
ಹ್ಞೂ ಹ್ಞೂ.
ಒಂದು ಮೂರು ಕುಂಟೆ ನೀರು.
ಏಯ್ ನಮಗೆ ಈಗ ಅರ್ಧ ಸಾಕಾಯ್ತು ಬಿಡು, ಅರ್ಧ ಗಂಟೆ
ಇಲ್ಲಿ ಸ್ಟಾಪ್ ಮಾಡು, ಮತ್ತೆ ಮುಂದಕ್ಕೆ ಹೋಗೋಣ. ಇಲ್ಲಿ ಮಟ್ಟ ಬಾ ಇಲ್ಲಿ. ಹ್ಞೂ, ಮುಂದೆ ಆ ಪಣವಿಯಿಂದ ಬಂದ್ಬಿಡ್ತೀವಿ.
ಅಣ್ಣ, ಈ ನೀರು ಎಷ್ಟು ದಿನದಿಂದ ಹರಿತಾ ಇದ್ದಾವೆ?
ಸರ್? ಈಗ ಒಂದೂವರೆ ತಿಂಗಳಾತು ಸರ್ ಕೆರೆ ತುಂಬಿಗಿಂದ ಹರಿಯಕತ್ತೈತಿ ಎಣ್ಣೆ ಕೂಡಿ.
ಹಾಂ ಹಾಂ
ಇದು ಯಾರಿಗೂ ರೈತರಿಗೆ ಯಾರಿಗೂ ಯೂಸ್ ಇಲ್ಲ ಸರ್. ಇದು ಅನ್ಯವರ್ತಾಗಿ ವೇಸ್ಟ್ ಆಗಿ ಹೋಗ್ತೈತಿ.
ಹಾಂ ಹಾಂ
ದಯವಿಟ್ಟು ಪಿ ಡಬ್ಲ್ಯೂ ಅವರು ಅವ್ರ ಇಂಜಿನಿಯರ್ಗಳು ಯಾರು ಬಂದು ದಯವಿಟ್ಟು ಅದ್ರ ನೀರು ನಿಲ್ಸ ಯೋಚನೆ ಮಾಡಿರಿ.
ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು
ಆ ಇಲಾಖೆಯವ್ರು ಹಾಂ
ಹಾಂ ಇಲಾಖೆಯವರು
ಸಂಬಂಧಪಟ್ಟ ಇಲಾಖೆಯವರು ಇದನ್ನ ಬಂದ್ ಮಾಡಿದರೆ ಅನುಕೂಲ ಆಗುತ್ತೆ.
ಬಂದ್ ಮಾಡೋ ವ್ಯವಸ್ಥೆ.
ಕೆರೆಗಾರ ನೀರಿದ್ರೆ ದನ ಕರುಗಳಿಗೆ ಬೋರ್ಗಳಿಗೆ ಇಂಪ್ರೂವ್ ಆಗ್ತೈತಿ. ಆಮೇಲೆ ಇದರಿಂದ ಯಾರೂ ನೀರು ಕಟ್ಕೊಂತ ಇಲ್ಲ, ಯಾರ ರೈತರನ್ನು ನೀರು ಕಟ್ತಾ ಇಲ್ಲ. ನೀರು ಕಟ್ಟಿದ್ರೇನೋ ಇರಲಿ ಅಂತ ಅನ್ಬೋದಾಗಿತ್ತು.
ಹಾಂ
ಇದರಿಂದ ಯಾವುದೂ ಇಲ್ಲ. ಸುಮ್ಮನೆ ಒಂದು ಏಳೆಂಟು ಇಂಚು ನೀರು ಹಗಲು ಇಪ್ಪತ್ನಾಲ್ಕು ತಾಸು ಸುಮ್ಮನೆ ವೇಸ್ಟ್ ಆಗ್ತೈತಿ. ಹೋದ ಸಲ ಕೆರೆ ತುಂಬಿದಾಗ ಹಂಗೆ ಆಗಿತ್ತು. ಅವಾಗ ಕೆಲವೊಬ್ರಿಗೆಲ್ಲ ಡಿಪಾರ್ಟ್ಮೆಂಟ್ಗಳಿಗೆಲ್ಲ ಅರ್ಜಿ ಕೊಟ್ಟು ಎಲ್ಲದಾಯಿತು. ಅದರಿಂದ ಏನು ಬಂದ್ ಮಾಡಿಲ್ಲ. ಹಿಂಗಾಗಿ ಬಂದ್ ಮಾಡಿದರೆ ಕೆರೆ ಒಳಗೆ ನೀರು ಇರ್ತಾವು, ಮುಂದೆ ಬೇಸಿಗೆಗೆ ಅನುಕೂಲ ಆಗುತ್ತೆ ಅಂತ ನಮ್ಮ ಒಂದು ಅಭಿಪ್ರಾಯ.
ದನ ಕರುಗಳಿಗೆ ನೀರು ಇರ್ತಾವೆ ಸರ್.
ಹಾಂ
ಯಾವುದೇ ಆಗಲಿ ಅಧಿಕಾರಿಗಳು ಗಮನವಿಟ್ಟು ಈ ಕಡೆಗೆ ಹರಿಸ್ಬೇಕಾಂತ ಕೇಳ್ಕೊಳ್ತಾ ಇದ್ವಿ.
ಅಲ್ಲ, ಸಂಬಂಧಿಸಿದ ಅಧಿಕಾರಿಗಳು ಯಾರು ಯಾರೂ ಬಂದು ನೋಡಿಲ್ಲ ಇಲ್ಲಿ?
ಯಾರು ಬಂದಿಲ್ಲ ಸರ್. ಎಲ್ಲ ನಮ್ಮ ಅಣ್ಣರೆಲ್ಲ ಅರ್ಜಿ ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ, ನಾವು ರೈತರೆಲ್ಲ ಕೊಟ್ಟಿದ್ದೀವಿ.
ಹಾಂ
ಯಾರ್ಯಾರು ಕಲೆ ಸತಿ ಕ್ಲೀನ್ ಮಾಡಿಸಿಲ್ಲ. ತುಂಬ ಸುಮ್ಮನೆ ಒಂದು ಹತ್ತು ಇಂಚ್ ನೀರು ಹರಿತಾ ಇದೆ ಸರ್. ಅದು ರೈತರಿಗಾರ ಇದ್ರೆ ದನ ಕರುಗಳಿಗೆ ಬೇಸಿಗೆಗೆ ನೀರು ಬೇಕಲ್ಲ ಸರ್. ಅದು ಸುಮ್ಮನೆ ವ್ಯರ್ಥವಾಗಿ ಹರ್ದು ಹೋದ್ರೆ ಎದಕ್ಕೆ ಬರ್ತದೆ ಸರ್ ಇದು?
ಹೌದು.
ಹಾಂ, ದಯವಿಟ್ಟು ಅಧಿಕಾರಿಗಳು ಯಾರು ಬಂದು ಗಮನ ಹರಿಸ್ಬೇಕಾಗಿ ಕೇಳ್ಕೊಳ್ತಾ ಇದ್ವಿ.
ನಿಮ್ಮ ಗ್ರಾಮ ಪಂಚಾಯತರು ಏನು ಸಂಬಂಧ ಇದು ಬಂದಿಲ್ಲ?
ಗ್ರಾಮ ಪಂಚಾಯತಿಯವರು ಯಾರು ಬಂದಿಲ್ಲ ಸರ್. ಯಾವ ಅಧಿಕಾರಿಗಳು ಎಲ್ಲರೂ ನೋಡಿದ್ದಾರೆ ಅಷ್ಟೇ.
ಹ್ಞೂ
ಯಾರು ಬಂದು ಅದನ್ನ ಬದ್ಧವಾಗಿ ನಿಲ್ಲಿಸ್ಬೇಕು ಮಾಡಬೇಕು ಅನ್ನೋದಿಲ್ಲ ಇಲ್ಲ ಅಧಿಕಾರಿಗಳಿಗೆ.
ಹ್ಞೂ ನೀವೇ
ಆ ಪಿ ಡಬ್ಲ್ಯೂ ಇಂಜಿನಿಯರ್ ಆಗಲಿ ಯಾರೇ ಆಗಲಿ ಬಂದು ಗಮನ ಹರಿಸ್ಬೇಕು ಇದನ್ನ.
ನೀವೆಲ್ಲ ಬೇರೆ ಕ ಬೇರೆ ಕಡೆಗೆಲ್ಲ ಮನವಿ ಸಲ್ಲಿಸಿದ್ರ, ಅರ್ಜಿಗಳು ಸಲ್ಲಿಸಿದ್ರ?
ಅರ್ಜಿ ಸಲ್ಲಿಸಿದ್ದಾರೆ ಸರ್, ಎಲ್ಲರೂ ಕ ಸಲ್ಲಿಸಿದ್ದಾರೆ, ಹಿಂದ್ ವರ್ಷ ಸಲ್ಲಿಸಿದ್ದಾರೆ.
ಹಾಂ
ಹಾಂ, ಅದನ್ನ ಯಾರು ಗಮನ ಹರಿಸಿ ಅಂತ ಇಲ್ಲ ಸರ್. ನೋಡಿದ್ರಲ್ಲ ಹತ್ತು ಇಂಚ್ ನೀರು ಹೆಂಗೆ ಹರಿತಿದೆ.
ಹಾಂ
ಇದು ವೇಸ್ಟೇ ಸರ್. ಇದು ಯಾರು ರೈತರಿಗೂ ಜಮೀನಿಗೂ ಹೋಗ್ತಾ ಇಲ್ಲ ಇದು. ಹಾಂ, ದಯವಿಟ್ಟು ಯಾರು ಗಮನ ಇಟ್ಟು ಅಧಿಕಾರಿಗಳು ಬಂದು ಸ್ವಲ್ಪ ನೀರು ದನ ಕರುಗಳಿಗೆ ನೀರು ನಿಂದ್ರಿಸೋ ವ್ಯವಸ್ಥೆ ಮಾಡಿ ಸರ್ ಇದನ್ನ.
ಹ್ಞೂ ಹಾಂ.
ಒಂದು ಮೂರು ಕುಂಟೆ ನೀರು.
ಏಯ್ ನಮಗೆ ಈಗ ಅರ್ಧ ಸಾಕಾಯ್ತು ಬಿಡು, ಅರ್ಧ ಗಂಟೆ.
ಇಲ್ಲಿ ಸ್ಟಾಪ್ ಮಾಡು, ಮತ್ತೆ ಮುಂದಕ್ಕೆ ಹೋಗೋಣ. ಇಲ್ಲಿ ಮಟ್ಟ ಬಾ ಇಲ್ಲಿ. ಹ್ಞೂ, ಮುಂದೆ ಆ ಪಣವಿಯಿಂದ ಬಂದ್ಬಿಡ್ತೀವಿ.